ದೇಶದಲ್ಲಿ ಹಣಕಾಸು ತಂತ್ರಜ್ಞಾನ ಫಿನ್ಟೆಕ್ನಲ್ಲಿ ಭಾರೀ ಕ್ರಾಂತಿಯಾಗಿದೆ ಎಂದು ಪ್ರಧಾನಿ narendra modi ಹೇಳಿದ್ದಾರೆ. ಮುಂಬೈನಲ್ಲಿಂದು ಜಾಗತಿಕ ಫಿನ್ಟೆಕ್ ಸಮಾವೇಶ ಉದ್ದೇಶಿಸಿ ಅವರು, ಭಾರತದಲ್ಲಿನ ಫಿನ್ಟೆಕ್ ವೈವಿಧ್ಯತೆ ನೋಡಿ ಇಡೀ ವಿಶ್ವವೇ ನಿಬ್ಬೆರಗಾಗುತ್ತಿದೆ. ವಿಮಾನ ಇಳಿಯುವುದರಿಂದ ಹಿಡಿದು ರಸ್ತೆ ಬದಿಯ ಹೋಟೆಲ್ಗಳವರೆಗೆ ಫಿನ್ಟೆಕ್ ಕ್ರಾಂತಿಯನ್ನು ಕಾಣಬಹುದಾಗಿದೆ. ಕಳೆದ ಹತ್ತು ವರ್ಷಗಳಲ್ಲಿ ಫಿನ್ಟೆಕ್ ವಲಯದಲ್ಲಿ ಮೂವತ್ತೊಂದು ಶತಕೋಟಿ ಡಾಲರ್ ಹೂಡಿಕೆಯಾಗಿದ್ದು, ಫಿನ್ಟೆಕ್ ನವೋದ್ಯಮಗಳ ಸಂಖ್ಯೆ ಐದು ಪಟ್ಟು ಹೆಚ್ಚಿದೆ ಎಂದರು. ದೇಶದಲ್ಲಿ ಇಂದು ಗ್ರಾಮಗಳಿಗೂ ಸಹ ಬ್ಯಾಂಕಿಂಗ್ ಮತ್ತು ಇಂಟರ್ನೆಟ್ ಸೇವೆ ದೊರೆಯುತ್ತಿದೆ. ಇದರಲ್ಲಿ ಫಿನ್ಟೆಕ್ ಪಾತ್ರ ಪ್ರಮುಖವಾಗಿದೆ. ಹತ್ತು ವರ್ಷಗಳ ಹಿಂದೆ ಆರು ಕೋಟಿಯಷ್ಟಿದ್ದ ಬ್ರಾಡ್ಬ್ಯಾಂಡ್ ಬಳಕೆದಾರರ ಸಂಖ್ಯೆ ಇದೀಗ ತೊಂಬತ್ನಾಲ್ಕು ಕೋಟಿಗೇರಿದೆ. ಪ್ರತಿಯೊಬ್ಬರಿಗೂ ಡಿಜಿಟಲ್ ಗುರುತಿನ ಚೀಟಿ ದೊರೆತಿದೆ. ಜನ್ಧನ್, ಆಧಾರ್ ಅಲ್ಲದೆ ಡಿಜಿಟಲ್ ಪಾವತಿಗಳಲ್ಲೂ ಕ್ರಾಂತಿಕಾರಿ ಬದಲಾವಣೆಯಾಗುತ್ತಿದೆ ಎಂದರು.
ये भारत की प्राथमिकता है। हम स्ट्रांग, ट्रांसपेरेंट और एफिशिएंट सिस्टम्स बना रहे हैं। हम फाइनेंशियल मार्केट्स को एडवांस टेक्नोलॉजीज और रेगुलेटरी फ्रेमवर्क से मजबूत कर रहे हैं। हम ग्रीन फाइनेंस से सस्टेनेबल ग्रोथ को सपोर्ट कर रहे हैं। हम फाइनेंशियल इंक्लूजन के उस इंक्लूजन के सैचुरेशन पर बल दे रहे हैं। मुझे विश्वास है, भारत का फिनटेक इकोसिस्टम भारत के लोगों को क्वालिटी लाइफस्टाइल देने के मिशन में बहुत बड़ी भूमिका निभाएगा। मुझे विश्वास है, भारत का फिनटेक इकोसिस्टम पूरी दुनिया की ईज ऑफ लिविंग बढ़ाएगा।
अजय, बड़ी बातों का जिक्र किया है प्रधानमंत्री narendra modi ने।
ಇದಕ್ಕೂ ಮುನ್ನ ಹಣಕಾಸು ಸೇವೆಗಳಲ್ಲಿ ತಂತ್ರಜ್ಞಾನ ಕುರಿತ ವಸ್ತು ಪ್ರದರ್ಶನವನ್ನು ಪ್ರಧಾನಿ ವೀಕ್ಷಿಸಿದರು. Reserve Bank governor Shaktikanta Das ಮತ್ತು ಹಣಕಾಸು ಇಲಾಖೆಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
आप इकोलॉजी पे करते हैं और इसलिए उन्होंने कहा कि जो इंफ्रास्ट्रक्चर है वो दुनिया की ease of.
Port project limited इत्यनेन करिष्यते।
ಇಂದು ಮಧ್ಯಾಹ್ನ ಅವರು ಮಹಾರಾಷ್ಟ್ರದ ಪಾಲ್ಘರ್ ಜಿಲ್ಲೆಯಲ್ಲಿ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಮೊತ್ತದ ವಧಾವನ್ ಬಂದರು ಯೋಜನೆಗೆ ಶಿಲಾನ್ಯಾಸ ನೆರವೇರಿಸಲಿದ್ದಾರೆ. ಇದೇ ವೇಳೆ ಒಂದು ಸಾವಿರದ ಐನೂರ ಅರವತ್ತು ಕೋಟಿ ರೂಪಾಯಿ ಮೊತ್ತದ ಇನ್ನೂರ ಹದಿನೆಂಟು ಮೀನುಗಾರಿಕೆ ಯೋಜನೆಗೆ ಚಾಲನೆ ನೀಡಲಿದ್ದಾರೆ. ಸುಮಾರು ಆರು ಸಾವಿರ ಕೋಟಿ ಮೌಲ್ಯದ ಮೂರು ಮೀನುಗಾರಿಕಾ ಯೋಜನೆಗಳಿಗೆ ಪ್ರಧಾನಿ narendra modi ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಮಾಡಲಿದ್ದಾರೆ. ಈ ಉಪಕ್ರಮಗಳು ಮೀನುಗಾರಿಕಾ ವಲಯದಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುವ ನಿರೀಕ್ಷೆಯಿದೆ.
महाराष्ट्र पालघर मण्डलस्य वाधवन नगरे।